ಕಾಂಗ್ರೆಸ್ ಸರ್ಕಾರದ ಕೈ ಹಿಡಿದ ಪಂಚ ಗ್ಯಾರಂಟಿಗಳಿಂದ ಮಹಿಳೆಯರಿಗೆ ಅದೆಷ್ಟು ಅನುಕೂಲ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಕೆಲ ಮಹಿಳೆಯರು ಗೃಹಲಕ್ಷ್ಮಿ ಹಣದಿಂದ ಮಕ್ಕಳ ಫೀಸ್ ಕಟ್ಟಿದ್ದಾರೆ, ಕೆಲವರು ಮದುವೆಗೆ ಚಿನ್ನ ಖರೀದಿ ಮಾಡಿದ್ದಾರೆ, ಕೆಲವರು ಧರ್ಮಸ್ಥಳ ಸಂಘದ ಸಾಲ ತೀರಿಸಿದ್ದಾರೆ ಅಂತಕ್ಕಂಥ ಸುದ್ದಿಗಳು ನಾವೆಲ್ಲ ನೋಡಿದ್ದೇವೆ. ಆದರೆ ಇಲ್ಲೊಬ್ಬ ಮಹಿಳೆ ಗೃಹಲಕ್ಷ್ಮಿ ಹಣದಿಂದ ಬ್ಯಾಂಕಿನಲ್ಲಿದ್ದ ಸಾಲವನ್ನೆಲ್ಲ ತೀರಿಸಿಕೊಂಡಿದ್ದಾರೆ. ಸುಮಾರು 37,000 ರೂಪಾಯಿ ಸಾಲ ತೀರಿಸಿಕೊಂಡು ಈಗ ನವೀಕರಣಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಹಿಳೆಯರು ಸಹ ಫುಲ್ ಖುಷಿಯಾಗಿದ್ದಾರೆ. ಇನ್ನು chikkaballapura ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಗ್ರಾಮದ ನಿವಾಸಿ ಪದ್ಮ ಎಂಬುವರು ಗ್ರಾಮದಲ್ಲಿ ಗಂಗಾಭವಾನಿ ಎಂಬತಕ್ಕಂಥ ಸಂಘ ನಿರ್ಮಾಣ ಮಾಡಿಕೊಂಡಿದ್ರು. ಅದರ ಮೂಲಕ ಚಿಂತಾಮಣಿಯ ಒಂದು ಬ್ಯಾಂಕಲ್ಲಿ 37,000 ರೂಪಾಯಿ ತಲಾ ಸಾಲವನ್ನು ಪಡ್ಕೊಂಡಿದ್ರು. ಪ್ರತಿ ತಿಂಗಳು ಬರ್ತಕ್ಕಂಥ ಸರ್ಕಾರ ನೀಡ್ತಕ್ಕಂಥ ಗೃಹಲಕ್ಷ್ಮಿ ಹಣದಿಂದ ಸಂಘದ ಸಾಲ ತೀರಿಸಿದ್ದಾರೆ. ಸಂಘದ ಸಾಲಕ್ಕೆ ಜಮಾ ಮಾಡಿ ಇಂದಿಗೆ ಸಾಲ ತೀರಿದ್ದು ಮಹಿಳೆಯರು ಫುಲ್ ಖುಷಿಯಾಗಿದ್ದಾರೆ. ಹಾಗಾಗಿ ಲೋನ್ ರಿನ್ಯೂವಲ್ಗಾಗಿ ಮುಂದಾಗಿದ್ದಾರೆ.
ಇವ್ರ ಹೆಸರು ಸುಶೀಲಾ ಅಂತ. ನಾವು ಗಂಗಾಭವಾನಿ ಸಂಘ ಮಾಡಿರೋದು ಊರಲ್ಲಿ.
ಎಲ್ಲಿ?
ಸರ್, chikkaballapura ಜಿಲ್ಲೆ ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಮುಂಗಾನಹಳ್ಳಿಯಲ್ಲಿ ಗಂಗಾಭವಾನಿ ಸಂಘ ಮಾಡಿದ್ದೀವಿ ಸರ್ ನಾವು. ಈ ಸೊಸೈಟಿ ಬಸ್ತಿ ಮಹದೇಶ್ವರಿ ಬೆಳಗ್ಗೆ ಇದರಲ್ಲಿ ಚಿಂತಾಮಣಿಯಲ್ಲಿ ಈ ಸೊಸೈಟಿಯಲ್ಲಿ ನಾವು ಲೋನ್ ತಗೊಂಡಿದ್ದೀವಿ ಸರ್. ಆ ಲೋನ್ಗೆ ನಾವು ಕೂಲಿನಲ್ಲಿ ಮಾಡಿವ್ರೆ ಸರ್. ಅದರಲ್ಲಿ ಅವರು ಗೃಹಲಕ್ಷ್ಮಿ ಅಮೌಂಟ್ ಬಂದಿರುತ್ತಲ್ಲ, ಅದನ್ನ ತಿಂಗಳ ತಿಂಗಳ 2,000 ಈ ಲೋನ್ಗೆ ಜಮಾ ಮಾಡಿದ್ವಿ ಸರ್.
ಎಷ್ಟು ಲೋನ್?
ಅಮೌಂಟ್ 37,000 ಸರ್. 37,000 ತಗೊಂಡಿದ್ದೀವಿ. ಈ 2,000 ಬರುತ್ತಲ್ಲ ಸರ್ ಗೃಹಲಕ್ಷ್ಮಿದು, ಅದನ್ನ ಇದಕ್ಕೆ ಜಮಾ ಮಾಡಿ ಇವತ್ತಿಗೆ ಕ್ಲಿಯರ್ ಮಾಡ್ಕೊಂಡಿದ್ದೀವಿ ಸರ್. ಅಂದ್ರೆ ಅದು ಗೃಹಲಕ್ಷ್ಮಿ ಅಮೌಂಟ್ ಬಂದಿರೋದಕ್ಕೆ ಇದು ನಮ್ಗೆ ಒಂಥರ ಅನುಕೂಲ ಆಗಿದೆ ಸರ್. ಅನುಕೂಲ ಆಗಿ ಯಾವುದೋ ಒಂದು ಇವಾಗ ಗೌರ್ಮೆಂಟ್ ಇಂದ ಸೌಲಭ್ಯ ಮಾಡಿದ್ದಾರೆ ಸರ್, ಅದರಿಂದ ನಮಗೂ ಸ್ವಲ್ಪ ಅನುಕೂಲ ಆಗಿದೆ. ಇದರಿಂದ ನಾವು ಕೂಲಿ ಮನೆಯಲ್ಲಿ ಮಾಡಿರೋಲ್ವಾ, ಅದರಿಂದ ನಮಗೂ ಈ ಲೋನ್ ಕಟ್ಟಕ್ಕೆ ಅನುಕೂಲ ಆಗಿದೆ ಸರ್. ಇದೇ ಮುಂದೆ ಇನ್ನ ಲೋನ್ ಕೊಡ್ಬೇಕಾಗಿ ಕೇಳ್ಕೊಂತ ಇದೀವಿ ಸರ್.